ಇವತ್ತು ಸ್ಯಾಟರ್ಡೇ, ಬೆಳಿಗ್ಗೆ ಬೆಳಗ್ಗೆ ಎಲ್ಲ ಮಧ್ಯಾಹ್ನ ಆಗಿದೆ. ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಸುಮ್ಮನಿರೋ. ಈಗ ಹೊರಗಡೆ ಹೋಗ್ತಾ ಇದೀವಿ, ಏನೋ ಡೈನಿಂಗ್ ಟೇಬಲ್ ನೋಡೋಣ ಅಂತ. ಬನ್ನಿ, ತಗೊಂತೀನೋ ಇಲ್ವೋ ಗೊತ್ತಿಲ್ಲ, ನೋಡೋಕೆ ಹೋಗ್ತಾ ಇದೀವಿ.
ತಗೊಂತೀನೋ ಇಲ್ಲೋ ಗೊತ್ತಿಲ್ಲ ಅಂತ ನೋಡೋಣ.
ಅಲ್ಲಿ ಇಷ್ಟ ಆಗ್ಬೇಕು. ಮೊನ್ನೆ ಹೋದಂಗೆಲ್ಲ ದೊಡ್ಡ ದೊಡ್ಡ ಸೈಜ್ ಸಿಕ್ಕಿದ್ರೆ.
ಹೋಗೋದು ಅಲ್ಲಿಗೆ.
ಅಲ್ಕೇನೆ ಇವರೆಲ್ಲ ಆಟೋಗೆ ಬುಕ್, ಇನ್ನೂ ಬಂದಿಲ್ಲ ಆಟೋ. ಇರೋ OTP ಹೇಳ್ಬೇಕಲ್ಲ. ಆಂಟಿಗಳೆಲ್ಲ ಒಂದ್ ಕಡೆ ಹೋಗ್ತಾ ಇದಾರೆ, ನಾವೆಲ್ಲ ಒಂದ್ ಕಡೆ ಹೋಗ್ತಾ ಇದೀವಿ.
ರಾಯಲ್ ಓಕ್ ಬಂದ್ವಿ. ನೋಡೋಣ ಡೈನಿಂಗ್ ಟೇಬಲ್ಸ್ ಇಲ್ಲಿ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ ಅಲ್ವಾ ರಾಯಲ್ ಓಕಲ್ಲಿ ಅಂತಂದ್ಬಿಟ್ಟು. ಪ್ರೈಸಸ್ ಜಾಸ್ತಿ ಇರುತ್ತೆ ರಾಯಲ್ ಓಕಲ್ಲಿ ಬೇರೆ ಕಡೆ ಕಂಪೇರ್ ಮಾಡಿದ್ರೆ, ಬಟ್ ನೋಡೋಣ ಅಂತಂದ್ಬಿಟ್ಟು ಬಂದ್ವಿ. ಸೊ ಆಲ್ರೆಡಿ ನಾನು ಒನ್ ಟೈಮ್ ಬಂದಿದ್ದೆ ರಾಯಲ್ ಓಕ್ಗೆ, ಆಲ್ಮೋಸ್ಟ್ 6 ಮಂತ್ಸ್ ಬ್ಯಾಕ್ ಅಂತ ಅನ್ಕೋತೀನಿ. ನಾವು ಫ್ರಿಜ್ಜು ಇದೆಲ್ಲ ತೊಗೊಂಡ್ವಲ್ಲ, ಅವಾಗ ಬಂದಿದ್ದು. ಅವಾಗ ತೊಗೊಂಬಿಡೋಣ ಡೈನಿಂಗ್ ಟೇಬಲು ಅಂತ. ಬಟ್ ನಾನು ಬಂದು ನೋಡಿದಾಗ ಚೆನ್ನಾಗಿತ್ತು, ಬಟ್ ಪ್ರೈಸಸ್ ಎಲ್ಲ ತುಂಬ ಹೆವಿ ಇತ್ತು. ನನಗೆ ಮಾರ್ಬಲ್ ಕೋಟಿಂಗ್ ಬರುತ್ತಲ್ಲ, ಮಾರ್ಬಲ್ ಟಾಪ್, ಅದು ಬೇಕಿತ್ತು. ಮತ್ತು ಚೇರ್ಸ್ ಎಲ್ಲ ಫುಲ್ ಕುಷನ್ನಲ್ಲಿ ಬರುತ್ತಲ್ಲ, ಅದೇ ಥರ ಬೇಕಿತ್ತು. ಸೊ ಅದನ್ನು ನೋಡಿದಾಗ ಸ್ವಲ್ಪ ಪ್ರೈಸಸ್ ಎಲ್ಲ ಜಾಸ್ತಿನೇ ಇತ್ತು. 1,60,000, 1,50,000, 1,80,000 ಅಲ್ಲಿ ತನಕ ಇತ್ತು. ಸೊ ನನಗೆ ಅದೇ ಥರನೇ ಬೇಕಿತ್ತು. ಸರಿ ಬೇಡ ಇವಾಗ, ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ನೋಡೋಣ ಅಂತ ಸುಮ್ಮನೆ ಆದೆ. ನಮ್ಮ ಮನೆಗೆ ಯಾಕೋ ಡೈನಿಂಗ್ ಟೇಬಲೇ ಸೆಟ್ ಆಗ್ತಾಯಿಲ್ಲ. ನಂಗೆ ಕೋಲಾರಲ್ಲೂ ತುಂಬ ಶಾಪ್ಗಳಲ್ಲಿ ನೋಡಿದೆ, ಯಾಕೋ ಯಾವುದು ಅಂದರೆ ನಮ್ದು ಏನಿದೆ ಸ್ಪೇಸ್ ನೀವು ನೋಡಿದ್ದೀರಾ, ಲೆಂತ್ ಜಾಸ್ತಿ ಇದೆ ಅಗ್ಲಕ್ಕಿಂತನೂ. ಅಲ್ಲಿಗೆ ತುಂಬ ದೊಡ್ಡದ, ಸ್ವಲ್ಪ ದೊಡ್ಡ ತೊಗೊಂಡ್ರೆ ದೊಡ್ಡದು ಅನಿಸುತ್ತೆ, ಚಿಕ್ಕ ತೊಗೊಂಡ್ರೆ ಚಿಕ್ಕದು ಅನಿಸುತ್ತೆ. ನಾನು 4 ಚೇರ್ಸ್ ಸಾಕು ಅನ್ನೋ ಹಸ್ಬೆಂಡ್ ಇಲ್ಲ 6 ಚೇರ್ಸ್ ಬೇಕು ಅಂತಿದ್ರು. ಅದಕ್ಕೆ ಯೋಚನೆ ಮಾಡ್ಕೊಂಡು ಹಾಗೇ ಬಿಟ್ಬಿಟ್ಟಿದ್ವಿ. ಬಟ್ ಇವತ್ತಂತೂ ಫೈನಲಾಗಿ ನಾನು ತೊಗೊಳ್ಲೇಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ. ನಾನು ತೊಗೊಳ್ತಾ ಇರೋದು EMI ಆಪ್ಷನಲ್ಲಿ. ನಾನು ಇರೋದನ್ನು ಹೇಳ್ತೀನಿ, ನನಗೇನು ಬೇಜಾರಿಲ್ಲ. ನಾನು ಫ್ರಿಜ್ಜು ಅಷ್ಟೇ, ಪ್ರತಿಯೊಂದು ಅಷ್ಟೇ, ನಾವು EMI ಆಪ್ಷನಲ್ಲೇ ತೊಗೊಂಡಿದ್ದು. ತೊಗೊಳ್ತೀವಿ ಅಂದಾಗ ಚೆನ್ನಾಗಿರೋದು ತೊಗೋಬೇಕು. ಸುಮ್ಮನೆ ಇವಾಗ ಏನಿದೆ ದುಡ್ಡು ಅದರಲ್ಲೇ ತೊಗೊಂಬಿಡೋಣ ಅನ್ನೋದಕ್ಕಿಂತಲೂ ಸ್ವಲ್ಪ ವೆಯ್ಟ್ ಮಾಡಿ ತೊಗೋಬೋದು. ನಾನು ಎಲ್ಲದನ್ನು ನೀವು ನೋಡಿದ್ದೀರಾ, ವೆಯ್ಟ್ ಮಾಡಿ ಆರಾಮಾಗಿ ನೋಡಿಯೇ ತೊಗೋತೀನಿ. ಸೊ EMI ಆಪ್ಷನಲ್ಲಿ ತೊಗೊಳ್ಳೋದು ಒಂದೇ ಸತಿ ಅಷ್ಟು ಬಜೆಟ್ ಹಾಕೋದಕ್ಕಿಂತ ಮಂತ್ಲಿ ಮಂತ್ಲಿ ಕಟ್ಕೊಂಡು ಹೋಗ್ಬೋದಲ್ವಾ ಅನ್ನೋ ಒಂದು ರೀಸನ್ಗೆ ನನ್ನ ಫ್ರಿಜ್ಜು ಅದೆಲ್ಲದು ಕಂಪ್ಲೀಟ್ ಆಗಿತ್ತು. ಸೊ ಅದಕ್ಕೆ ಡೈನಿಂಗ್ ಟೇಬಲ್ನ ತೊಗೊಬಿಡೋಣ, ಎಷ್ಟಾದರೂ ಆಗಲಿ ಇಷ್ಟ ಆಗೋವಂಥದ್ದನ್ನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಬನ್ನಿ, ಫೈನಲಾಗಿ ತೊಗೊಂಡೆ. ಅಂದರೆ ಸ್ಯಾಟರ್ಡೆ ಅವತ್ತು ತೊಗೊಂಡಿಲ್ಲ, ನೆಕ್ಸ್ಟ್ ಡೇ ತೊಗೊಂಡೆ. ಅದು ಇದೇ ವ್ಲಾಗಲ್ಲೇ ಹಾಕಿದ್ದೀನಿ. ಎಷ್ಟು ಪ್ರೈಸ್ ತೊಗೊಂಡೆ ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹೌದಾ?
ಸರ್, HDFC card ಇದೆಯಾ? Credit card. ನೀವು EMI ಆಪ್ಷನ್ಗೆ ಹೋದರೆ ನಿಮಗೆ up to 2,500 cash back ಸಿಗುತ್ತೆ. Instant discount.
ಆ 32,000, ಈ 32,000?
ಇಲ್ಲ.
32.
275, genuine leather chair.
ಅದನ್ನ ಮೂರ್ ಸತಿ ಹಾಕೊಬೇಕಂತೆ. ಅಲ್ಲ ಅಲ್ಲ, ಆರ್ ಸತಿ ಹಾಕೋಬೇಕು.
ವಿಡಿಯೋ ಮಾಡಿನ ಕಳ್ಸ್ಬಿಡ್ತೀನಿ.
ಕನ್ವರ್ಟಬಲ್ ಎಷ್ಟು? 70,000?
80.
90,000.
ಚೇರ್ಗಳು ನೋಡಿ, ಎಲ್ಲಿ ಕ್ಲೀನಾ ಚೇರ್ಗಳೆಲ್ಲ?
ನಿಮ್ಮ ಮನೇಲಿ.
ಟಿವಿ ಒಳಗಡೆ ಬಂದಂತ ನಾವು.
ಇದೇನು 5,000 ಡಿಫ್ರೆನ್ಸ್, 10,000 ಡಿಫ್ರೆನ್ಸ್ ಅಷ್ಟೇ. ಬಟ್ ಇದೇ ಚೆನ್ನಾಗೈತೆ ಅನ್ಸುತ್ತೆ.
ಚೇರ್ಗಳೆಲ್ಲ ಸರಿನಾ ಕೇಳು.
ಓ, ಅದೇನ್ ಡೈಮೆನ್ಷನ್ ಇದೆ, ಅದೇನ್ ಡೈಮೆನ್ಷನ್ ಇದೆ.
65,000.
ಇವೆಲ್ಲ ನೋಡೋಕ್ ಚೆನ್ನಾಗಿರುತ್ತೆ, ಬಾ.
ಮೇಡಮ್, ಇದು ಕಾರ್ಪೆಟ್ ಕೊಡ್ತೀರಾ? ಇಲ್ಲ ಅಲ್ಲ?
ಹ್ಞೂ.
ಏ, ಒಂದೊಂದ್ ಕಡೆ ಕೊಡ್ತಾರಮ್ಮ.
ಯಾವ ಕಡೆ ಕೊಡ್ತಾರೆ ಸರ್? ಎಲ್ಲೂ ಕೊಡಲ್ಲ.
ಸೋಫಾ ಅಲ್ಲಿ ಕೊಡ್ತಾರೆ.
ಕಾರ್ಪೆಟ್.
ಎಷ್ಟು ಕಂಫರ್ಟಬಲ್ ಆಗಿತ್ತು ಗೊತ್ತಾ?
ಎಷ್ಟಿದೆ ಇದು?
ಅದೇ ಕಂಫರ್ಟ್ ಆಗೈತೆ.
25,000.
ನಾವು ಕೊಡ್ಸ್ರೆ ಇಬ್ರು ಸೇರಿಸ್ಬಿಟ್ಟು ರಕ್ಷಾಬಂಧನ್ಗೆ.
ವಾ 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 ವಾ.
ಫಸ್ಟು.
ಕುತ್ಕೊಳ್ಳಿ ಒಂದು ನಿಮಿಷ, ಒಂದು ನಿಮಿಷ. ಏನಿದೆ ಡಿಫ್ರೆನ್ಸ್ ಇದೆ?
ಡೈನಿಂಗ್ ಟೇಬಲೆಲ್ಲ ನೋಡಿದಾದಮೇಲೆ ಈ ಥರ ಚೇರ್ಸ್ ಬೇಕು ಅಂತ ಅಂದ್ಲು. ನನ್ನ ತಂಗಿ ಒಂದು ತೊಗೊಂಡ್ಲು. ಚೆನ್ನಾಗಿತ್ತು ಇದು. 3000 ಏನೋ ಹೇಳಿದ್ರು, 3300, 400. ಚೆನ್ನಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿದ್ದು, ಕೂತ್ರೆ ತುಂಬ ಕಂಫರ್ಟಬಲ್ ಆಗೆಲ್ಲ ಇತ್ತು. ಸೊ ಅದೊಂದು ತೊಗೊಂಡ್ಲು. ಮತ್ತು ಸ್ಟಡಿ ಟೇಬಲ್ ಏನೋ ಬೇಕು ಅಂತ ಅಂದ್ಬಿಟ್ಟು ಅದನ್ನು ನೋಡ್ತಿದ್ಲು. ಡೈನಿಂಗ್ ಟೇಬಲ್ಲು ನನಗೆ ಒಂದು ಎರಡು ಅಷ್ಟೇ ಇಷ್ಟ ಆಯಿತು. ಒಂದು ಅದು 65,000 ತೋರಿಸಿದ್ರಲ್ಲ 6 ಸೀಟರ್ದು, ಅದು ಇಷ್ಟ ಆಯಿತು ನನಗೆ. ಅದನ್ನು ಹಸ್ಬೆಂಡಿಗೆ ಕಳಿಸ್ದೆ ವೀಡಿಯೋ ನೋಡಿ ಅಂತ ಅಂದ್ಬಿಟ್ಟು. ನನ್ನ ತಮ್ಮ ನೋಡೋಣ ಬಾ, ಇನ್ನೂ ಒಂದು ಎರಡು ಮೂರು ಹತ್ರ ನೋಡು, ಒಂದೇ ಹತ್ರ ಏನಕ್ಕೆ ಡಿಸೈಡ್ ಆಗ್ತೀಯಾ, ಫರ್ನಿಚರ್ಸು ಅಷ್ಟು ಈಸಿಯಾಗಿ ಸೆಲೆಕ್ಟ್ ಆಗಲ್ಲ ಅಂದ್ಬಿಟ್ಟು ಇಲ್ಲಿ ಹೊಸಕೋಟೆ ಟೋಲ್ ಬಿಟ್ಟು ಮುಂದೆ ಬಂದರೆ ಇಲ್ಲಿ ಮ್ಯಾಕ್ಸ್ ಫರ್ನಿಚರ್ ಅಂತ ಇದೆಯಲ್ಲ, ಸೊ ಅಲ್ಲಿ ಬಂದ್ವಿ. ಅಲ್ಲಿ ನೋಡ್ತಾ ಇದ್ದೀನಿ. ಅಲ್ಲಿ ಇದು ಮಾರ್ಬಲ್ ಫಿನಿಶಿಂಗ್ ಅಂತಲೇ ಹೇಳಿದ್ರು. 37,000ಗೆ. ಇದು 4 ಸೀಟರ್ದು ಇತ್ತು ಮತ್ತು 6 ಸೀಟರ್ದು ಒಂದಿತ್ತು. ಇದು ಮಾರ್ಬಲ್ ಫಿನಿಶಿಂಗ್ ನೋಡಿ, ಇದು ನಂಗೆ ತುಂಬ ಇಷ್ಟ ಆಯಿತು. ಚೇರ್ಸ್ ಇರ್ಬೋದು, ಪ್ರತಿಯೊಂದು ಸೈಜು ಅಷ್ಟೇ ಚಿಕ್ಕದಾಗಿ 6 ಸೀಟರ್ಗೆ ಚೆನ್ನಾಗಿತ್ತು. ಬಟ್ ಅದೇನಾಗಿತ್ತು, ಮಾರ್ಬಲ್ ಸೈಡಲ್ಲೆಲ್ಲ ಎದ್ದಂಗೆ ಆಗಿಬಿಟ್ಟಿತ್ತು. ನಾನು ಯಾಕೆ ಹಿಂಗಾಗಿದೆ ಅಂತಂದರೆ ಅವರು ಡ್ಯಾಮೇಜ್ ಇದೆ ಮೇಡಮ್, ಸ್ವಲ್ಪ ಸರಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ನನಗೆ ಯಾಕೋ ಕ್ವಾಲಿಟಿ ಸಮಾಧಾನ ಅನ್ನಿಸ್ಲಿಲ್ಲ, ಬೇರೆ ಕಡೆ ನೋಡೋಣ ಅಂತ ಬಂದ್ಬಿಟ್ವಿ. ಇಲ್ಲಿ ಯಾಕೋ ವುಡ್ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅನಿಸ್ತು ನಮಗೆ. ಒಂದು ಎರಡು ಮೂರು ನೋಡಿದ್ವಿ, ಎರಡು ಮೂರು ಕೂಡ ಡ್ಯಾಮೇಜ್ ಇದೆ ಅಂತ ಅನಿಸ್ತು. ಸರಿ ಆಯಿತು ಅಂತ ಅಂದ್ಬಿಟ್ಟು ನನ್ನ ತಮ್ಮ ನಾಳೆ ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಅಲ್ವಾ, ನಾನು ಇವತ್ತು ಏನಾದರೂ ಆಗಲಿ ತೊಗೊಂಡ್ಬಿಡ್ಬೇಕು ಅಂತಲೇ ಅಂದ್ಕೊಂಡಿದ್ದು. ಬಟ್ ಅವನು ಅದೇ ಹೇಳ್ದೆ, ನಾಳೆ ಪಕ್ಕ ತೊಗೊತೀಯ ನೀನು ಅಂತ ಕರ್ಕೊಂಡು ಹೋಗ್ತೀನಿ ನಾನು ನಿನ್ನನ್ನು, ಬಾ ಬಾವನೂ ಬರ್ತಾರಲ್ಲ ಹೆಂಗೂ ಸೆಲೆಕ್ಟ್ ಮಾಡೋಕೆ ನಿಂಗೂ ಈಸಿ ಇರುತ್ತೆ, ಫೋಟೋಸಲ್ಲಿ ನೋಡೋದಕ್ಕಿಂತನೂ ಬಾವ ಡೈರೆಕ್ಟಾಗಿ ನೋಡಿದ್ರೆ ಚೆನ್ನಾಗಿ ಅನಿಸುತ್ತೆ, ಇನ್ನು ಮತ್ತೆ ಹೆಂಗೂ ಬಾವ ಬರಲೇಬೇಕಲ್ವ ನಾಳೆ ಅಂತ ಹೇಳ್ದೆ. ಸರಿ ಆಯಿತು ಅಂತ ಅವತ್ತು ನಾವು ಸೆಲೆಕ್ಟ್ ಮಾಡಲಿಲ್ಲ, ನೆಕ್ಸ್ಟ್ ಡೇ ಸೆಲೆಕ್ಟ್ ಮಾಡಿದೆ. ಅದು ಕೂಡ ಇದೇ ವಿಡಿಯೋಲಿದೆ, ಎಂಡ್ ತನಕ ನೋಡಿ.
ಈಗ ಡೈನಿಂಗ್ ಟೇಬಲ್ ಎಲ್ಲ ನೋಡಿದಾಯ್ತು. ಯಾವುದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಅಂದರೆ ಇಷ್ಟ ಆಯಿತು, ಅದು ಒಂಚೂರು ಡ್ಯಾಮೇಜ್ ಆಗಿತ್ತು.
ಆಯಿಲ್ ಹಾಕ್ಸ್ಬೇಕೇನಮ್ಮ?
ಡೈನ್ ಆಯ್ಲೇನು ಕಾಣಿಸ್ತೀವಿ.
ಸುಮ್ಮನೆ ಕೇಳ್ದ ವಿಡಿಯೋಗೆ.
ಈಗ ನನ್ನ ಮಗ ಮತ್ತೆ ಹಸ್ಬೆಂಡ್ ಇಬ್ರು ಹೆಂಗೂ ಬರ್ಬೇಕಿತ್ತು, ಅವ್ರು ಬಸ್ಸಲ್ಲಿ ಬರ್ತೀನಿ ಅಂತ ಹೇಳಿದ್ರು ನೈಟು. ಈ ಸ್ಕೂಟಿ ತನಕ ಬಂದಿದ್ದೀರಲ್ಲ, ಹಿಂಗೆ ಬಂದ್ಬಿಡಿ ನಾವು ಬರ್ತೀವಿ ಅಂತ ಅಂದ್ಬಿಟ್ಟು ಸರಿ ಆಯಿತು ಅಂತ ಈಗ ಕೋಲಾರ್ಗೆ ಹೊರಟಿದ್ದೀವಿ. ಬೆಂಗಳೂರಿಂದ ಕೋಲಾರ್ಗೆ, ಕೋಲಾರಿಂದ ಬೆಂಗಳೂರಿಗೆ ಓಡಾಡೋದೇ ಆಗಿದೆ. ಮತ್ತೆ ನಾಳೆ ವಾಪಸ್ ಮತ್ತೆ ಹೋಗ್ಬೇಕು. ಹಿಂಗಾಗಿದೆ ನಮ್ಮ ಕತೆ. ಸೊ ಎಲ್ಲ ನಿದ್ದೆ ಮಾಡ್ತಿದ್ದಾರೆ. ಇಲ್ಲೊಂದು ನಿದ್ದೆ, ಇಲ್ಲೊಂದು ನಿದ್ದೆ, ಇವನು ಇದ್ದಾನೆ, ಇವ್ನು ನಿದ್ದೆ. ಹೋಗ್ತಾ ಇದ್ದೀವಿ.
ಏರ್ ಚೆಕ್ ಮಾಡಿ.
ನಾನು ಕೋಲಾರಿಗೆ ಬಂದಮೇಲೆ ವಿಡಿಯೋ ಏನೂ ಮಾಡೋಕ್ಕೆ ಆಗಿಲ್ಲ. ಮಗ ಟ್ಯೂಷನ್ಗೆ ಹೊರಟ್ಬಿಟ್ಟಿದ್ದ. ಹೋಗಿ ಅವ್ನು ಟ್ಯೂಷನಿಂದ ಪಿಕ್ ಮಾಡಿಕೊಂಡು ಹಸ್ಬೆಂಡ್ನ ಕರ್ಕೊಂಡು ಹೊಟ್ಟೆ ಹಸಿತಿತ್ತು ಬರೋಷ್ಟರಲ್ಲಿ. ಸೊ ಅಲ್ಲೇ ಕೋಲಾರಲ್ಲೇ ದಕ್ಷಿಣ ಸ್ವಾದ ಅಂತ ಹೊಸ ಹೋಟೆಲ್ ಓಪನ್ ಆಗಿದೆ ಅಲ್ಲ, ಹೊಸದೇನಿಲ್ಲ ಹಳೇದೇ, ಬಟ್ ನಾವು ಹೋಗಿ ತುಂಬ ದಿನಗಳಾಗಿದೆ. ನಾವು ಹೋಗಿದ್ವಿ. ಯಾಕೋ ಅಲ್ಲಿ ನಂಗೊಂದು ಫುಡ್ ಏನು ಅಷ್ಟೊಂದು ಇಷ್ಟ ಆಗಿಲ್ಲ. ಯಾರಾದರೂ ಕೋಲಾರ ಟೇಸ್ಟ್ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ, ಚೆನ್ನಾಗಿದೆಯಾ ಏನು ಅಂತ. ಸಾಯಿಧಾಮ ಅವ್ರದ್ದೇ ಅಂತ ಹೇಳ್ತಾರೆ, ಬಟ್ ಆ ಸಾಯಿಧಾಮ ಟೇಸ್ಟೇ ಬೇರೆ ಇದೆ, ಇಲ್ಲಿನ ಟೇಸ್ಟೇ ಬೇರೆ ಇದೆ. ನನಗಂತೂ ನಿಜ ಒಂಚೂರು ಇಷ್ಟ ಆಗಿಲ್ಲ. ನಮ್ಮ ಹಸ್ಬೆಂಡ್ ಅದನ್ನೇ ಹೇಳ್ಬಿಟ್ಟು ಬಂದರು, ನಾವು ಚೆನ್ನಾಗಿರತ್ತೆ ಅಂತ ಬಂದರೆ ಯಾಕೋ ಇಷ್ಟ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಬರ್ತಿದ್ರು ಅವ್ರಿಗೆ. ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ಮಗನಿಗೆ ರಾಖಿ ಕಟ್ತಾ ಇದ್ದಾಳೆ ನನ್ನ ತಂಗಿ ಮಗಳು. ಪ್ರತಿ ವರ್ಷ ಕಟ್ತಾಳೆ. ನಿನ್ನೆ ನಾವೆಲ್ಲ ಕಟ್ಟಿದ್ವಲ್ಲ, ಸೊ ಅವ್ನು ಇರಲಿಲ್ವಲ್ಲ, ಅವ್ನು ಸ್ಕೂಲಿತ್ತು ಅಂತ ಅವನು ಕೋಲಾರಲ್ಲೇ ಇದ್ದ. ಸೊ ಇವತ್ತು ಕಟ್ತಾ ಇದ್ದಾಳೆ. ರಕ್ಷಾಬಂಧನ್ ನಾವು ಯಾವಾಗೂ ಅಷ್ಟೇ ರಕ್ಷಾಬಂಧನ್ ಮುಗಿದ್ಮೇಲೆ ಎಲ್ಲರೂ ಒಟ್ಟಿಗೆ ಸೇರಿದಾಗ ಅಮ್ಮನ ಮನೆ ವರಮಹಾಲಕ್ಷ್ಮಿ ಹಬ್ಬ ಯಾವಾಗ ಮಾಡ್ತಾರೆ ಆವಾಗಲೇ ರಾಖಿ ಹಬ್ಬನೂ ಕೂಡ ಮಾಡ್ತೀವಿ. ಸೊ ಹಾಗೆ ನಿನ್ನೆ ನಾವೆಲ್ಲರೂ ಕಟ್ಟಿದ್ದನ್ನು ನಿಮ್ಮ ಜೊತೆ ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಇವತ್ತು ನನ್ನ ತಂಗಿ ಮಗಳು ಕಟ್ತಾ ಇದ್ದಾಳೆ. ಆ ಗಿಫ್ಟ್ ನೋಡಿ ನನ್ನ ತಂಗಿ ಹಾಕ್ಕೊಂಡಿದ್ದಾಳಲ್ಲ, ನನ್ನ ತಮ್ಮ ಕೊಟ್ಟಿದ್ದ ಗಿಫ್ಟು ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಟಾಪ್ ಅಲ್ವಾ ಅದು, ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವಳು ಅದನ್ನೇ ಹಾಕ್ಕೊಂಡಿದ್ಲು, ಚೆನ್ನಾಗಿದೆ ಹೆಂಗೂ ಅಂದ್ಬಿಟ್ಟು ಬೆಳಗ್ಗೆನೇ ಹಾಕ್ಕೊಂಡಿದ್ಲು. ಸೊ ಇಲ್ಲಿ ನೋಡ್ಬೋದು ಇವಳು ಎಷ್ಟು ಕ್ಯೂಟಿ ಕ್ಯೂಟಿಯಾಗೆಲ್ಲ ಮಾಡ್ತಾಯಿದ್ದಾಳೆ ಅಂತ.
ಅವಳು ಅವಳೆ ಒಂದು ಗಿಫ್ಟ್ ತಗೊಂಡ್ಬಂದ್ಬಿಟ್ಟವಳೆ ಅನ್ಕೊಂಡೆ.
ಇಕ್ಕು ಸಾಕು, ನಾಮ ಇಕ್ತೀಯ.
ಗಿಫ್ಟ್ ನಾನೇ ತೆಗಿತೀನಿ ಇವಾಗ.
ಆಶೀರ್ವಾದ ಮಾಡು ಅವಳಿಗೆ, ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಪ್ಪ ಅಂತ.
ಅಕ್ಷತೆ ಕಳಕ್ಕೆ ಹಠ ಬಿಟ್ಬಿಡ್ಲಮ್ಮ ಅಂದನು.
ಬೆಳಗ್ಗೆ 3:30 ಅಲಾರಾಮ್ ಇಕ್ಕಿರೋದು.
ಚಿಕ್ಕಿ ಕೈಲಿ ಬೈಸ್ಕೊಂಡು ನೀರೇ ಇಲ್ಲಪ್ಪ ಅಂತ ಮಾಡು.
ಚಿಕ್ಕಿ ಹೇಳ್ದಂಗೆ ಕೇಳ್ಕೊಂಡಿರ್ಲಿ ಅನ್ನು.
ಅಪ್ಪ, ಓ,
ಏಯ್, ಎಣ್ಣೆ ಹಾಕೊಂಡು.
ಕಾಲು ಮುಟ್ಕೋ.
ಆ ಬಟ್ಟೆ ಕೊಡ.
ಯಾರ್ ಚಿಟ್ಟು ಚಿನ್ನದ
ಹಾ, ಬಟ್ಟೆ.
ಹ್ಮ್.
ಮುಟ್ಬೇಕು ಚಿನ್ನು, ಮುಟ್ಕೊಂಡು ನಮಸ್ಕಾರ ಮಾಡ್ಕೊಳ್ಳೋಣ.
ತಲೆ ಮುಟ್ಟು.
ಮಗ್ಗು.
ಯಾರಾದ್ರೂ ಕಾಲ್ ಮುಟ್ಟಿದ್ರೆ ಅವ್ರಿಗೆ ನಾವು ನಮಸ್ಕಾರ ಮಾಡ್ಕೊಬೇಕು.
ಹ್ಮ್.
ಮುಟ್ಟೋಣ.
ಆಶೀರ್ವಾದ ಮಾಡು.
ಹಾ, ಕಾಪಾಡಪ್ಪ ಅಂತ.
ಅಯ್ಯೋ, ಅವ್ನ್ ಹೆಂಗೋ ಮಾಡ್ತಾನೆ ಬಿಡಮ್ಮ. ಏನ ಮಗು.
ಪಿಕ್ಚರ್ ನೋಡ್ತೀಯ, ಆಶೀರ್ವಾದ ನೋಡೋದು ನೋಡಿಲ್ಲ.
ಬೇಕಾ ಕೇಳು ಅವಳಿಗೆ.
ಹೇಳು, ಮುಂದಿನ ವರ್ಷ ಇದಕ್ಕಿಂತ ದೊಡ್ಡ ಗಿಫ್ಟ್ ತಗೊಳಂಗ್ ಮಾಡಪ್ಪ ಅಂತ.
ಅಣ್ಣ ಕೊಟ್ಕೊಡು, ಚಿಂಟು ಅಣ್ಣ ಕೊಟ್ಕೊಡು.
ಫಸ್ಟ್ ಕೊಡ ಕೊಡ ಹೇಮಂತ.
ಆ ಚಿಂಟು ಕೊಡು.
ಏ ಕೊಡೋ, ಅಲ್ಲಿ ಕೊಡು. ಏಯ್ ವಿಹಾನ್ಗೆ ಕೈಲಿ ಕೊಡ್ಸ.
ಓಪನ್ ಮಾಡು ಮಾಡು.
ಅವಳೆ ಕಿತ್ಕೊಂಡ್ಬಿಡ್ಲಿ, ನೀನೇನು ಎತ್ಕೊಂಡಂತಂದು.
ಬಾಯ್ ಬಾಯ್.
ಎಲ್ಲ ಚಿಂಟ ಓಪನ್ ಮಾಡಿ ತೋರ್ಸಿ ಏನದು. ಹಂಗೆ ಗೊತ್ತಾಯ್ತು.
ಇನ್ನ ಬಂದಿಲ್ಲ ಅಲ್ಲಿ.
ಅವರೆಲ್ಲ ಬಂದ್ಬಿಟ್ಟವ್ರೆ, ಹಾಸ್ಪಿಟಲ್ಗೆ ಹೋಗಿದ್ದಾರೆ.
ಏನಾಗೈತೆ?
ಸಾಕು ಮಗಮ್ಮ.
ಓ ಹೋಗ್ಲಿ, ಹೇಳಲ್ಲ. ಏನೋ
ಪೆನ್ಸಿಲ್ ಬಾಕ್ಸು.
ಹೌದಾ?
ಡಾಮ್ಸ್.
ಹಾ?
ಇನ್ನೇನು ಡಾಮ್ಸ್ ಕಂಪ್ನಿ ಗೊತ್ತಿಲ್ಲ ನಿಂಗೆ.
ಏ, ಏನ ಕೊಟ್ಟಿರೋ ಅಂತ ಗೊತ್ತಿಲ್ಲ ಏನು ಅಂತ.
ಅಲ್ಲಲೇ, ಏನೋ ತಂದು ಬ್ಯಾಗ್. ಏನ್ ಬ್ಯಾಗ್ ಇದು?
ಏ ಅಲ್ಲ, ಬಾಕ್ಸ್, ಬಿಲ್ಡಿಂಗ್ ಬಾಕ್ಸ್.
ಸ್ವಾಮಿ, ಇವಳಿಗೆ ಹಾಕೊಡ್ತಾ ತಿರ್ಗಾ ಬ್ಯಾಗ್.
ಲೇ ಇಲ್ಲಿ ಕೊಡ.
ಏಯ್
ವಿಹು, ಈ ಕಡೆ ಕುತ್ಕೋ.
ಅಲ್ಲ, ಎಲ್ಲಾದ್ರೂ ಹೋಗುವಾಗ ಬಾಟಲ್ ಆ ಥರ ಇಟ್ಕೊಳ್ಳೋದು.
ನೋಡ್ದ ಏನಿಲ್ಲ.
ಓ ನೋಡು. ಕಿತ್ತಾಕಿ ಇಬ್ರು ಸೇರ್ಕೊಂಡು ಇವಾಗ ಅದನ್ನ ಇದನ್ನ ಇದ್ರೊಳಗಡೆ ಇಕ್ಕೋದು.
ತೆಗೆದ್ಬಿಟ್ಟು ಇಕ್ಕು ಎಲ್ಲ.
ಫಸ್ಟ್ ಗಾಯತ್ರಿ ಆಂಟಿ ಕೊಡ್ರೆ ನೋಡ್ಲಿ.
ಇರು, ತೆಕ್ಕೊಡ್ತಾರೆ ಇರು.
ಎತ್ಕೊಡು.
ಆಯ್ತು, ತೋರ್ಸು.
ಎತ್ಕೊಡಿದ್ದು ಅದು.
ಅವ್ನು ಅದನ್ನೇ ತಾನೇ ಮಾಡಕ್ ಬಂದಿದ್ದೀವಿ.
ಇಲ್ಲಿ ಕೊಡು ತಗೊಮ್ಮ ನೋಡಮ್ಮ.
ನೋಡಮ್ಮ, ನಿನ್ ಮಾತ್ರೆಗಳು ಹಾಕೊಳಕ್ ಚೆನ್ನಾಗೈತೆ. ನಿನ್ ಮಾತ್ರೆಗಳು ಹಾಕೊಳಕ್.
ನಿಂಗೆ ಹಾಕ್ತೀನಿ ಬಾಯ್ಲಿ.
ತಂದವಳು ಅವಳು, ಅವಳಿಗೆ ಕೊಡಲ್ಲ ಅಂದ್ರೆ ನೀನ್ ಹೆಂಗೆ ವಿಹಾನ್ವಿ?
ಹಾಕ್ತೀನಿ ಬಾಯ್ಲಿ ನಿಂಗೆ.
ಹಾಂ ತಗೋ ನೋಡು.
ನೀನು ಹೋಮ್ವರ್ಕ್ ಬರೆಯುವಾಗೆಲ್ಲ ಇಟ್ಕೊಳಕ್ಕೆ ಪೆನ್ಸಿಲ್ಲು ಇದೆಲ್ಲ.
ಅವಳು ಹಾಕೋದು ತೆಗಿಯೋದು ಆಟ ಆಡ್ಕೊಂಡೇ ಇದ್ದ ತಳದ್ರಲ್ಲಿಂದ.
ಅದ್ ಕೊಡೆ, ಅದ್ ಕೊಡೆ ಅದು.
ಇಲ್ಲಿ ಬಾಯ್ಲಿ ಹಾಕೋಣ ನಿಂಗೆ.
ನೀನೇನು ಕ್ರಯಾನ್ಸ್ ಎಲ್ಲ ತೆಗಿತಾರ?
ಏ ಬಾಯ್ಲಿ.
ಅಲ್ಲಿ ಹೋಗಲ್ಲಿ ಫಸ್ಟ್ ಬ್ಯಾಗ್ ಹಾಕ್ಸ್ಕೊ. ಇದೆಲ್ಲ ಇರ್ಲಿ ಬಿಡು, ಫಸ್ಟ್ ಬ್ಯಾಗ್
ಬಾಕ್ಸ್ ಕೊಡ.
ಇಲ್ಲಿ ಬಾಯ್ಲಿ.
ಕೊಡಕ ಬಾ.
ಅಲ್ಲಿ ಬಾಕ್ಸ್ ಕೊಡು.
ಇನ್ನು ತಿರುಗು.
ಕವರ್ ಕೊಡ ಆಂಟಿ ಅದು.
ಹಿಂಗ್ ಹಾಕೊಂಡು ಎಲ್ಲ ಹೋದಾಗ ಹಿಂಗ್ ಹಾಕೊಂಡು.
ಮಮ್ಮ ಹತ್ರ ಇನ್ಮೇಲೆ ಬ್ಯಾಗ್ ಎಲ್ಲ ಕೇಳ್ಬಾರ್ದಮ್ಮ, ನಾನು ಬ್ಯಾಗಲ್ಲೆಲ್ಲ ವಾಟರ್ ಬಾಟ್ಲ್ ಇಟ್ಕೊಂಡು
ನೀನು ಓರಿಯನ್ ಮಾಲ್ ಹೋಗ್ತೀಯಲ್ಲ, ಅವಾಗ ಅದ್ರಲ್ಲಿ ಬಾಟಲ್ ಇಟ್ಕೊಂಡು ಶಾಪಿಂಗ್ ಮಾಡ್ಕೊಂಡ್ ಬಾ ಬ್ಯಾಗ್ ಒಳಗಡೆ.
ನಾನು ನಿನ್ನೆ ನಿಮಗೆ ತೋರಿಸ್ದೆಲ್ಲ ವರಮಹಾಲಕ್ಷ್ಮಿ ಹಬ್ಬದ ದಿವಸ ವ್ಲಾಗ್, ಅಮ್ಮನ ಲೇಔಟಲ್ಲಿರುವಂಥವ್ರು ಅಶೋಕಣ್ಣ ಅಂತ ರಕ್ಷಾಬಂಧನ್ಗೆ ಸೀರೆ ಎಲ್ಲ ತಂದುಕೊಟ್ರು ನನಗೆ ಅಂತ ಅಂದ್ಬಿಟ್ಟು. ಸೊ ಅವರು ಪ್ರೆಗ್ನೆಂಟ್ ಅಂತ ಹೇಳ್ದಲ್ಲ, ಅದಕ್ಕೆ ಅವ್ರ ಊರಿಂದ ಆಂಧ್ರದಿಂದ ಅವ್ರ ಅಮ್ಮ ಬರ್ತಿದ್ರಂತೆ. ಅಲ್ಲಿಂದ ಏನೋ ಸ್ವೀಟ್ನ ತರಿಸಿ ನಲ್ಲಿಕಾಯಿ ಪನ್ನೀರ್ ರೈಸನ್ನು ಅವರೇ ಪನ್ನೀರ್ ರೈಸ್ನ ಮಾಡಿಕೊಂಡು ಎತ್ಕೊಂಬಂದು ಕೊಟ್ಟಿದ್ರು. ನಿಜ ಎಷ್ಟು ಚೆನ್ನಾಗಿತ್ತು ಗೊತ್ತಾ ರೈಸು. ಪಾಪ ನಲ್ಲಿಕಾಯಿ ಎಲ್ಲ ಹೋಗಿ ಗಿಡದಿಂದ ಕಿತ್ಕೊಂಡು ಬಂದು ನೋಡಿ ರೈಸಲ್ಲಿ ತುಂಬ ಚೆನ್ನಾಗಿ ಮಾಡಿದರು. Thanks ಅಣ್ಣ ಅಂತ ಹೇಳ್ತೀನಿ. ಖುಷಿ ಆಯಿತು ಒಂಥರ.
ಅಷ್ಟು ಪ್ರೀತಿಯಿಂದ ತಂದು ಕೊಟ್ರಲ್ಲ ಅಂತ ಅಂದ್ಬಿಟ್ಟು.
ಕರೆದ್ಲು ತಾನೆ ಅಲ್ಲಿ, ಕರೆದ್ಲು ತಾನೆ, ಕರೆದಾಗ ಏನ್ ಮಾಡ್ಬೇಕು ನೀನು? ನೀನೇನ್ ಮಾಡ್ದೆ? ಏನಕ್ಕೆ ಕಿಚ್ಚೋದು? ಕಿರ್ಚೋದು ಏನಕ್ಕೆ?
ವಿಹು, ನನ್ ಕಡೆ ತಿರ್ಕೊಂಡು ಮಾತಾಡು.
ಏನಕ್ಕೆ ಕಿರ್ಚೋದು? ಕಿರ್ಚೋದು ಏನಕ್ಕೆ? ಏನಕ್ಕೆ ಕಿರ್ಚ್ದೆ? ಗಂಟ್ಲೈತೆ ಅಂತ ಬಾ ಮುಂದಕ್ಕೆ, ಬಾ ಮುಂದಕ್ಕೆ. ಗಂಟ್ಲೈತೆ ಅಂತ ಏನಕ್ಕೆ ಕಿರ್ಚೋದು? ಕಿರ್ಚಿ ಇನ್ನೊಂದ್ಸಲಿ. ಉಸಿರು ಉಸಿರು. ನಾನು ಎಷ್ಟು ನಿಧಾನ, ನೀನ್ ಎಷ್ಟು ಜೋರಕ್ಕೆ ಮಾತಾಡ್ತಿದ್ಯಾ? ನಿಧಾನ. ಏನಕ್ಕೆ ಕಿರ್ಚೋದು? ಕಿರ್ಸಿಯಾ? ಕಿರ್ಚಿದ್ರೆ ಗೊತ್ತಲ್ಲ, ಆಮೇಲೆ ಕರ್ಕೊಂಡು ಹೋಗ್ಲಾ? ಬೆಲ್ಟ್ ಎತ್ಕೊಂಡು ಹೋಗಲ್ಲ. ಅವಳು ಕರೆದ್ಲು ತಾನೆ.
ನಾನು ಸ್ವಾಮಿ ಹೇಳ್ಕೊಡ್ತೀನಿ, ಹೇಳ್ತೀಯಾ?
ಬಾ, ನಾನು ಹೇಳ್ಕೊಡ್ತೀನಿ ಬಾ.
ಹೇಳು. ಏಯ್ ಬೇಡ, ಸುಮ್ಮನೆ ನಾನೇ ಒರೆಸ್ತೀನಿ ಅಂತ ಹೇಳಿದವಳ.
ಏನಿದೆ? ನೋಡ್ತೀನಿ.
ಏನ್ ಮಾಡ್ತಾ ಇದೀಯ ವಿಹು? ವಿಹು ಏನ್ ಮಾಡ್ತಿದ್ಯಾ? ಅಲ್ಲೋಡೆ, ಅವಳು ಒರೆಸ್ತಾ ಇರೋದ್ ನೋಡ, ಅಲ್ಲೋಡೆ.
ಅಲ್ಲಿ ದೊಡ್ಡಿಗೆ
ಅದು ಪೇಂಟ್ ಮಾಡಿರೋದು ಹೋಗಲ್ಲ.
ಮಮ್ಮಗೆ ಹೆಲ್ಪ್ ಮಾಡ್ಕೊಡ್ತೀಯಾ? ಮಮ್ಮಗೆ ಹೆಲ್ಪ್ ಮಾಡ್ಕೊಡ್ತೀಯಾ?
ಫಸ್ಟ್ ಅರ್ಶಿನ ಒರೆಸ್ಬಿಟ್ಟು
ಈ ಕಡೆ ಹೋಗು.
ಅದು ಒರ್ಸ್ಬೇಡ, ಅದು ಗಲೀಜಾಗಿದೆ.
ಇದು ಗಲೀಜಾಗಿದೆ, ಈ ಕಡೆ ಹೋಗ್ತೀನಿ. ಇದು ನೋಡಿ, ಇದು ಗಲೀಜಾಗಿಲ್ಲ ನೋಡು, ಇದು ಗಲೀಜಾಗಿದೆ ತಾನೆ? ಇಲ್ಲಿ ಹೋಗ್ತದಾ?
ಅಂಚೆಮ್ಮ, ಇಲ್ಲಿ ಬಾ ಇಲ್ಲಿ.
ಎನ್ಸಿನ ಎಲ್ಲಿ 3D? ಅವಳು 3D ಅಲ್ಲ ಅನ್ಸೋ ಮುಂದೆ.
ನಾನ್ first ತೊಗೊಂಡಿದ್ದಲ್ಲ ಮೈಸೂರು ಸಿಲ್ಕ್ ಸೀರೆ ಸೇಮ್ ಅದು.
ಆ 3D ಕಾಣ್ಸಂಗ್ ಉಟ್ಕೊಮ್ಮ. ಇಲ್ಲಿ ಬಾಮ.
3D ಸುಜಮ್ಮ ಮನೆಯಿಂದ ನೀನ್ ಆಸೆ ಬಂದು ಆಯ್ತಲ್ಲ, ಈ ಮೈಸೂರು ನಾನು ಇಂಥದ್ದೇ ತಗೊಂತೀನಿ ಈ ಸತಿ, ನಾನು ಇಂಥದ್ದೇ ತಗೊಂತೀನಿ ಈ ಸತಿ.
ಏ, ಇಲ್ಲಿ ಬಾಮ.
ಅದೇ
ಅಲ್ಲೇ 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 ಅಲ್ಲೇ.
ಸ್ಟಾಪ್ ಸ್ಟಾಪ್. ಯಾವ ಫಂಕ್ಷನ್ ಹೋಗ್ತಾ ಇದೀಯಾ? ಮ್ಯಾಚಿಂಗ್ ಬ್ಲೌಸ್ ಹಾಕೊಂಡ್ ಬಂದಿದ್ಯಾ?
ಬ್ಲೌಸ್ ಹೊಲ್ಸೋದೇ ಬೇಕಿಲ್ಲ.
ಯಾವ ಗಾಡಿ ಇಂಜಿನ್ ಸ್ಟಾರ್ಟ್ ಮಾಡ್ದಂಗೆ.
ಬ್ಲೌಸೇ ಹೊಲ್ಸ್ಬೇಡಮ್ಮ, ಅದೇ ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ. ಬಾರ್ಡ್ರ್ ಮ್ಯಾಚ್ ಆಗ್ತಾ ಇದೆ,
ಒಂಚೂರು ಅಲ್ಲಲ್ಲ, ಯೆಲ್ಲೋ ಕಲರ್ ಮೆಕ್ತೀರ ಅರ್ಶನ, ಇನ್ನ ಕರೆಕ್ಟ್ ಆಗಿ ಮ್ಯಾಚ್ ಆತೈತೆ.
ನಿನ್ ಬ್ಲೌಸ್ ಪೀಸ್ ನಾವು ಒಂದು ಟಿ ಶರ್ಟ್ ಹೊಸ್ಕೊಂತೀನಿ.
ಶಿಲ್ಪ ಮದ್ವೆ ಮ್ಯಾಚ್ ಆಗ್ತಾ ಇದಲ್ಲೇನಾ? ಗೋಲ್ಡ್ ಕಲರ್ ಯೆಲ್ಲೋ ಕಲರ್ ಬಂದಿರೋದಕ್ಕೆ ಆ ಗೋಲ್ಡ್ ತರ ಅಲ್ಲೇನೆ
ಅವನ್ ಯಾರೇ ವರ್ಕ್ ಮಾಡ್ದವನು? ಅರ್ಧಕ್ ಮಾಡಿ ಅರ್ಧಕ್ ಬಿಸಾಕವನೆ.
ಎಲ್ಲೇ.
ಯಾವ ತಾತ್ನ?
ತಾತ್ನಲ್ಲ.
ಅವತ್ತು ಮತ್ತು ಪೂಜೆ ಅಮ್ಮ ದೇವರ ವಿಸರ್ಜನೆ ಎಲ್ಲ ಮಾಡಿದ್ರೆ ಅದಾದಮೇಲೆ ಸಂಜೆ ಸಂಡೇ ಹೊರಟ್ವಿ ನೋಡೋಣ ಅಂತ ಅಂದ್ಬಿಟ್ಟು. ಡೈನಿಂಗ್ ಟೇಬಲ್ಸ್ನ ಅವತ್ತು ಫೈನಲ್ ಮಾಡಿಬಿಡ್ಬೇಕು ಅಂತ ಅಂದ್ಕೊಂಡೆ ಬಂದ್ವಿ. ಹಸ್ಬೆಂಡ್ ಕೂಡ ಇದ್ರಲ್ಲ, ಅವರಿದ್ದರೆ ಅವ್ರಿಗೆ ಐಡಿಯಾಸ್ ಚೆನ್ನಾಗಿರುತ್ತೆ. ನಾನು ಜಸ್ಟ್ ನೋಡ್ಕೊಂಬರೋಣ, ಹಸ್ಬೆಂಡ್ ಬಂದಮೇಲೆ ಮತ್ತೆ ಇನ್ನೊಂದು ಸತಿ ಹೋಗೋಣ ಅಂತಲೇ ಹೋಗಿದ್ದಿದ್ದು ನಿನ್ನೆ. ಬಟ್ ನೋಡ್ತಾ ಇದ್ದೀವಿ ಇವತ್ತು, ಚೆನ್ನಾಗಿದೆ ಅಂತ ಅನಿಸ್ತು. ಇದು ರಾಯಲ್ ವಾಕೆ ಎಣ್ಣೂರಲ್ಲಿರಬೇಕು, ಇದು ಎಣ್ಣೂರು ಕ್ರಾಸ್ ಏನೋ ಇರ್ಬೋದು. ಅಲ್ಲಿ ಇಲ್ಲೊಂದು ಸಿಕ್ಕಾಪಟ್ಟೆ ಫರ್ನಿಚರ್ಸ್ ಶಾಪ್ಗಳಿದೆ. ಎಷ್ಟು ಅಂತಂದರೆ ತುಂಬ ಇದೆ. ಒಂದು ಅಂಗಡಿ ಬಿಟ್ಟರೆ ಇನ್ನೊಂದು ಅಂಗಡಿ, ಇನ್ನೊಂದು ಅಂಗಡಿ ಬಿಟ್ಟರೆ ಇನ್ನೊಂದು ಅಂಗಡಿ ಅಂತ ಎಲ್ಲ ಅಂಗಡಿಗಳು ನೋಡ್ಬೋದು. ಫರ್ನಿಚರ್ಸು ನಾವು ಒಂದೇ ಸತಿ ನೋಡಿ ಸೆಲೆಕ್ಟ್ ಮಾಡೋದು ತುಂಬ ಕಷ್ಟ. ಯಾರು ಕೂಡ ಅದನ್ನ ಮಾಡೋಕ್ಕೂ ಹೋಗಬೇಡಿ. ಒಂದಲ್ಲ ಅಂದರೆ ಇನ್ನೊಂದು ಅಂಗಡಿನ ನೋಡಿ. ರೇಟ್ಸ್ ತುಂಬ ಡಿಫ್ರೆನ್ಸ್ ಇರುತ್ತೆ, ಹಾಗೆ ಕ್ವಾಲಿಟಿ ಡಿಫ್ರೆನ್ಸ್ ಇರುತ್ತೆ, ನಿಮಗೂ ಇಷ್ಟ ಆಗೋದು ಅಷ್ಟೇ, ತುಂಬ ಡಿಫ್ರೆನ್ಸ್ಗಳಿರುತ್ತೆ. ಹಾಗೆ ಅಂಕಲ್ ಕೂಡ ಬಂದಿದ್ದರು ಅವತ್ತು. ಅಂಕಲ್ ಅವರು ಒಂದು ಸೋಫಾ ಬೇಕು ಅಂತ ಹೇಳ್ತಿದ್ರು, ಅವರು ಕೂಡ ಸೋಫಾನೂ ಕೂಡ ನೋಡ್ತಾಯಿದ್ರು.
ಸೋಫಾ ಜೊತೆಗೆ ಡೈನಿಂಗ್ ಟೇಬಲ್. ನನಗೆ ಈ ಶಾಪಲ್ಲಿ ಒಂದು ಡೈನಿಂಗ್ ಟೇಬಲ್ನ ನೋಡಿದೆ, ತೋರಿಸಿ ನೆಕ್ಸ್ಟು ಅದು ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡ್ತು. ಎಷ್ಟು ಮಟ್ಟಿಗೆ ಅಂದರೆ ನಂಗೆ ಅದನ್ನ ಬಿಟ್ಟು ಹೋಗೋಕ್ಕೆ ಮನಸ್ಸಿರಲಿಲ್ಲ, ಅಷ್ಟೊಂದು ಇಷ್ಟ ಆಗೋಯಿತು. ಆಲ್ಮೋಸ್ಟ್ ಅವರು 1,20,000, 1,30,000, 1,20,000, 30,000 ಹೇಳಿದ್ರು. ನಮಗೂ ಇಷ್ಟ ಆಗಿತ್ತು. ಅದು ಚೇರ್ಸ್ ಕಲರೆಲ್ಲ ಸೇಮ್ ನಮ್ಮ ಕಿಚನ್ಗೆ ಮ್ಯಾಚ್ ಆಗೋ ಥರನೇ ಇತ್ತು. ಫುಲ್ ಮಾರ್ಬಲ್ ಫಿನಿಶಿಂಗ್ ಇತ್ತು, ತುಂಬ ಚೆನ್ನಾಗಿತ್ತು. ಸೊ ನನಗೂ ತುಂಬ ಇಷ್ಟ ಆಯಿತು. ಆಲ್ಮೋಸ್ಟ್ 1,30,000, 20,000 ಏನೋ ಹೇಳಿದ್ರು. ಹಸ್ಬೆಂಡ್ ಅದನ್ನ ಫೈನಲೈಸ್ ಮಾಡಿ 85,000 ಏನೋ ಮಾತಾಡಿದ್ವಿ. ಸೊ ಓಕೆ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಕ್ಲ್ಯಾಶ್ ಆಯ್ತದು, ಏನೋ ಹಿಂಗೆ GST ಅದು ಇದು ಅಂತ ಅಂದ್ಬಿಟ್ಟು ಮತ್ತು ನೆಕ್ಸ್ಟ್ ಶಾಪ್ಗೆ ಹೋದ್ವಿ. ಅದು ಅವ್ರದ್ದೇ ರಿಲೇಟಿವ್ಸ್ ಅಂತೆ, ಅಲ್ಲಿದ್ದವರೇ ಇನ್ನೊಬ್ರು ಇದ್ದರು. ಸೊ ಅವ್ರ ಹತ್ರ ಮಾತಾಡ್ಬಿಟ್ಟು ಅದೇ ಸೇಮ್ ಟು ಸೇಮನ್ನು ನಾವು ಆರ್ಡ್ರ್ ಕೊಟ್ಟು ಬಂದಿದ್ವಿ ರೆಡಿ ಮಾಡೋಕ್ಕೆ.
ಫೈನಲ್ ಆಗಿ ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಯಾವುದೋ ಒಂದು ಆಗಿದೆ. ನೋಡೋಣ ಏನಾಗುತ್ತೆ ಏನು ಅನ್ನೋದು.
ಈ ಶಾಪಲ್ಲಿ ಸೇಮ್ ಅದನ್ನೇ ಆರ್ಡ್ರ್ ಕೊಟ್ಟಿದ್ದೀವಿ, ಅದೇ ಪ್ರೈಸ್ಗೆ ಮಾಡಿಕೊಡ್ತೀವಿ ಅಂತ ಹೇಳಿ ಬರುತ್ತೆ ಇಷ್ಟಲ್ಲೇ.
ಚೇರ್ ಅಲ್ಲಿಂದ ಸೇಮ್ ಅಲ್ವಾ?
ಬಂದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೇಗಿದೆ ಏನು ಅಂತ ಅಂದ್ಬಿಟ್ಟು. ನಿಜ ನಾವು ಹಸ್ಬೆಂಡ್ ಸುಮ್ಮನೆ ಗೆಸ್ ಮೇಲೆ ಕೇಳಿದ್ರು ಅಷ್ಟೇ, ಎಷ್ಟು ಕೊಡ್ತೀರಾ ಅಂತ. ಹಾಗೆ ಹಂಗೆ ಮಾತಾಡ್ತಾ ಮಾತಾಡ್ತಾ ಅದೇ ರೇಟ್ನೇ ಫಿಕ್ಸ್ ಮಾಡಿದ್ರು. ತುಂಬ ಚೆನ್ನಾಗಿದೆ, ಆಲ್ಮೋಸ್ಟ್ 85. ಸೊ ಅದು ನಿಮಗೆ ಎಲ್ಲ EMI ಎಲ್ಲ ಕನ್ವರ್ಟ್ ಆದಮೇಲೆ ಎಷ್ಟಾಗುತ್ತೆ ಏನು ಅನ್ನೋದೆಲ್ಲ ನೀಟಾಗಿ ಹೇಳ್ತೀನಿ ನಾನು ನಿಮಗೆ. ಇನ್ನೇನು ಇನ್ನೊಂದು ವಾರದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ವಾರದಲ್ಲಿ ಕೊಟ್ಟರೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಅದಾದಮೇಲೆ ವಾಪಸ್ ಮನೆಗೆ ಬರುವಾಗ ಅಮ್ಮನ ಮನೆಗೆ ಹೋಗ್ತಾ ಇದೀವಿ. ಹೋಗಿ ಊಟ ಎಲ್ಲ ಮಾಡಿಕೊಂಡು ಹೊರಡೋಣ ಎಲ್ಲರೂ ಕೂಡ ಅಂತ ಅಂದ್ಬಿಟ್ಟು. ನಾಳೆ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ನನ್ನ ತಂಗಿ ಮಗಳಿಗೆ ಸ್ಕೂಲ್ಗೆ ಕೃಷ್ಣನ ಡ್ರೆಸ್ ಹಾಕಿ ಕಳಿಸ್ಬೇಕಿತ್ತಂತೆ. ಅದಕ್ಕೆ ಅಂದ್ಬಿಟ್ಟು ಅವಳು ಕೃಷ್ಣಂಗೆ ಏನೇನು ಐಟಮ್ಸ್ ಎಲ್ಲ ಬೇಕಿತ್ತಲ್ಲ ಅದನ್ನೆಲ್ಲ ತೊಗೋತಾ ಇದ್ಲು. ಇದು ರಾಮಮೂರ್ತಿ ನಗರಲ್ಲಿ ನಿಜ ಒಂದಕ್ಕೆ ಎರಡು ರೇಟ್ ಕೊಡಬೇಕಪ್ಪ. ಬೆಂಗಳೂರಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನನಗೆ ಕೋಲಾರಲ್ಲಿ ನಮ್ಮದು ಫ್ಯಾನ್ಸಿ ಸ್ಟೋರ್ ಇರೋದ್ರಿಂದ ನಾನು ಎಲ್ಲದನ್ನು ಕಂಪೇರ್ ಮಾಡ್ಕೊತಾ ಇದ್ದರೆ, ನಾನು ಅದೇ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ನಾವೇನಾದರೂ ಒಂದು ಫ್ಯಾನ್ಸಿ ಸ್ಟೋರು ಬೆಂಗಳೂರಲ್ಲಿ ಓಪನ್ ಮಾಡಿಬಿಟ್ರೆ ವರ್ಷಕ್ಕೊಂದೊಂದು ಬಿಲ್ಡಿಂಗ್ ಕಟ್ಬೋದು ಅಂತ. ನಿಜ ಅಷ್ಟು ಡಬಲ್ ಪ್ರೈಸಸ್ಸು ಪ್ರತಿಯೊಂದೂ. ನಾವು ಒಂದು 50 ರೂಪಾಯಿ ಮಾರೋ ಸರನ 150 ರೂಪಾಯಿ ಇರುತ್ತೆ ಅಲ್ಲಿ, 5 ರೂಪಾಯಿ ಮಾರೋ ಸ್ಟಿಕ್ಕರ್ 10 ರೂಪಾಯಿ ಇರುತ್ತೆ. ಪ್ರತಿಯೊಂದೂ ಕೂಡ ನೈಲ್ ಪಾಲಿಷಿಂದ ಹಿಡಿದು ಒಂದು ಸ್ಟಿಕ್ಕರಿಂದ ಹಿಡಿದು ಪ್ರತಿಯೊಂದು ಹೊಟ್ಟೆ ಉರಿತಿತ್ತು ನನಗೆ ಅವಳು ದುಡ್ಡು ಕೊಡಬೇಕಾದ್ರೆ. ಇನ್ನೇನು ಮಾಡೋಕ್ಕಾಗಲ್ಲ, ಆಪ್ಷನ್ ಇಲ್ಲ. ಹೀಗೆ ಸೊ ಎಲ್ಲದನ್ನು ತೊಗೊಂಡು ಹೊರಟ್ವಿ ಅಲ್ಲಿಂದ. ನಾನು ಕೂಡ ಅವತ್ತು ಊಟ ಮಾಡ್ಕೊಂಡು ಮನೆಗೆ ಬಂದುಬಿಟ್ಟೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಹೋಗ್ಬರೋಣವಾ. ಬಾಯ್ ಬಾಯ್.